ಇವನಮ್ಮ ಇವನ್ ಜೊತೆ ಸೇರಿ ತಿರ್ಪೆ ಎತ್ತೋ ಪರಿಸ್ಥಿತಿ ಬಂತ್ ನೋಡಿ ಇವಾಗ.
ಲೋ ಮಚ, ಅವನಮ್ಮನ ಅದೇ ಗೆದ್ದಾಗ ಪ್ರೆಡಿಕ್ಷನ್ ಕಿಂಗು ಅದು ಇದು ಅಂತ ಎಲ್ಲ ಹೇಳ್ತಿದ್ದೆ. ಈಗ ಅಮ್ಮನ್ನ
ಹ್ಞೂ ಕಣ ಅಂತೀನಿ,
ಏಯ್ ಬಿಡ.
ಲೋ ಲೋ ಈಗ
ತಂದಿಟ್ಟಿದ್ಯಲ್ಲಪ್ಪ ಬುಡಕ್ಕೆ ನೀನು.
ಕನ್ಫರ್ಮ್ ಜಾಗ?
Yes sir.
Yes sir.
ಹೇಯ್, ನಾವು ಆರಿಸೋ ಪ್ರತಿ ಬುಲೆಟ್ಗೂ ಲೆಕ್ಕ ಕೊಡಬೇಕು. ದೀಪಾ, ಪಿನ್ ಕೊಡಿ.
ಯಾರೂ ಇಲ್ಲ ಸರ್.
ಸಂದೀಪ್, ಇದನ್ನೆಲ್ಲ ಸೀಸ್ ಮಾಡಿ.
Okay sir.
Deepa, Sandeep, ಆ ಬೋಳಿ ಮಕ್ಕಳು ಎಲ್ಲೇ ಇದ್ರು ಇವತ್ತು ಸಂಜೆ ಒಳಗೆ ನನ್ನ ಕಣ್ಣು ಮುಂದೆ ಇರಬೇಕು.
Yes sir.
Understand?
Yes sir.
Okay sir.
ಅವನೇನಾ?
ಕನ್ಫರ್ಮ್ ಅವನೇ.
ಮತ್ತಿನ್ನೇನ್ ಮಾಡ್ತಿದ್ರಾ ನೀವು?
ಏಯ್ ಸುಮ್ಮನೆ ನಿಂತ್ಕೊಳ್ಳಲೇ, ನಿಂತ್ಕೊಳ್ಳಂಗಿಲ್ಲ, ಸುಮ್ಮನೆ ಮಾತಾಡ್ಬೇಡ, ನಿಂತ್ಕ ನಿಂತ್ಕ.
ಏಯ್ ನಿಂತ್ಕೊಳ್ಳೋ. ಏಯ್ ಸುಮ್ಮನೆ.
ಹೇಳ್ತಿದ್ದೀನಿ ತಾನೇ ಸುಮ್ಮನಿರು ಅಂತ, ಸುಮ್ಮನಿರೋ.
ಯಾರ್ರೀ?
ಏಯ್, ತಲೆ ಎತ್ತು.
ಸರ್
ಟೀ ಕುಡಿತೇನೋ?
ಬೇಡ ಸರ್.
ಏನಾದರೂ ಬಾಯ್ಬಿಟ್ಟೇನ್ರಿ ಇವನು?
ಇಲ್ಲ ಸರ್, ಎಷ್ಟು ಹೊಡೆದ್ರು ಬಾಯಿ ಬಿಡ್ತಾ ಇಲ್ಲ.
ಏಯ್, ಎಷ್ಟೋ ವಯಸ್ಸು ನಿಂಗೆ?
ಸರ್ ಸರ್ 24 ಸರ್.
14 ಮಗ್ಗೆ ಹೇಳೋ.
ಸರ್ ಸರ್ 14 1 14, 14 2 28, 14 3 42, 14 4 65 ಸರ್.
ಹೇಳಲೇ ಹೇಳ.
65. ಬೋಳಿ ಮಗ್ನೆ, 14 ಮಗ್ಗೆ ಗೊತ್ತಿಲ್ಲ, ಬೆಟ್ಟಿಂಗ್ ಕಟ್ತೀಯ? ಎಲ್ಲವ್ ನಿನ್ನೊಬ್ಬ?
ಸರ್ ಅದು
ಎಲ್ರಿ ಸಂದೀಪ್ ಇನ್ನೊಬ್ಬ?
ಅವ್ರ ಏರಿಯಾದಲ್ಲೆಲ್ಲ ವಿಚಾರಿಸಿದೆ ಸರ್, 2 ದಿನ ಆಯ್ತಂತೆ ಕಾಣಿಸ್ಕೊಳ್ದಲೆ.
ಓ, ಅಪ್ಸ್ಕಾಂಡ ಅಥವಾ ಇಬ್ರು ಸರ್ ಎತ್ಬಿಟ್ರಾ?
ಸರ್ ನನಗೇನು ಗೊತ್ತಿಲ್ಲ ಸರ್.
ಓ, ನಿಂಗೇನೋ ಗೊತ್ತಿಲ್ಲ, ನೀನೇನೋ ಮಾಡಿಲ್ಲ ಅಲ್ವಾ? ಸಂದೀಪ್, ಎಷ್ಟಿರುತ್ತೆ ಬುಲೆಟ್ ಇದರಲ್ಲಿ?
ಸರ್ 8 ಸರ್.
ಈ 8 ಬುಲೆಟಲ್ಲಿ ಒಂದು ಬುಲೆಟ್ನ ಈ ನನ್ನ ಮಗನ ಹಣೆ ಮೇಲೆ ಇಳಿಸ್ತೀನಿ, ಬಿಟ್ಕೊಡ್ತೀರಾ?
ಸರ್ sir
ಹೌದಾ ಸರ್? ನಂದು 10,000 sir.
10,000. ಎಷ್ಟು ಕೊಡ್ತೀಯ ರೇಷ ಇದಕ್ಕೆ?
ಸರ್
ಸರ್, ನಂದು 1:2 ಸರ್.
20,000.
Sir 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 ನಂದು 25 ಸರ್.
25? ಸಂದೀಪ್, 25 ಭಾಳ ಒಳ್ಳೆ ಅಮೌಂಟೆ. ಸೊ 25,000 ಒಂದ್ಸಲಿ, 25,000
2 ಸರ್.
sir ಅದು ಸರ್ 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 ಹೇಳ್ತೀನಿ ಸರ್.
ಎರಡು ಸಲಿ, 25,000 ಮೂರು ಸಲಿ.
ಸರ್ ಬಿಡಿ ಸರ್, ಹೇಳ್ತಾನೆ. ಹೇಳಲೇ ಕಜಾರ್, ಹೇಳ.
ನಾನು ಶ್ರೀಧರ, ಪವನ, ಒಂದೇ ಆಶ್ರಮದಲ್ಲಿ ಓದ್ತಾ ಇದ್ವಿ ಸರ್. ಶ್ರೀಧರ ಮುಂಚೆಯಿಂದನೂ ಬೆಟ್ಟಿಂಗ್ ಎಲ್ಲ ಆಡ್ತಾ ಇದ್ದ ಸರ್. ನಾನು ಪವನ ಬರೀ ಸಣ್ಣ ಪುಟ್ಟ ಪಿಕ್ ಪಾಕೆಟ್ ಮಾಡ್ತಾಯಿದ್ವಿ ಸರ್. ಆಮೇಲೆ ದುಡ್ಡಿನ ಆಸೆಗೆ ನಾವು ಬೆಟ್ಟಿಂಗ್ ಇಳ್ಬಿಟ್ವಿ ಸರ್.
ರೇಷೋ ಎಷ್ಟಿದೆ ಕೇಳೋ.
ರೇಷೋ ಎಷ್ಟು?
1:4.
1:4.
ಮ್ಯಾಚ್ ಬೇಡ, ಸೆಷನ್ ಆಡ್ತಾನೆ ಕೇಳು.
ಸೆಷನ್ ಆಡ್ತೀಯಾ?
ಹಾಂ, ಆಡ್ತೀನಿ.
ಒಂದು ನಿಮಿಷ ಇರೋ ಹಾಗಿದ್ರೆ. ಮಚ್ಚ, ನೆಕ್ಸ್ಟ್ ಅವರು 8 ರನ್ನು 1 ಬೌಂಡ್ರಿ.
ನೆಕ್ಸ್ಟ್ ಓವರು 8 ರನ್ನು 1 ಬೌಂಡ್ರಿ.
ಅಮೌಂಟು?
ಅಮೌಂಟ್ 10,000 ಲಾಕ್ ಮಾಡು.
10,000 ಲಾಕ್ ಮಾಡಕ್ಕೆ.
ಹಾಂ, ಓಕೆ.
ನಮ್ಮನ್ ಹೊಡ್ದ ನೋಡು.
ಹೊಡ್ದ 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 ಕಣ.
ಹೊಡಿ ಎಂಡು.
ಹೊಡಿ.
ಥೂ, ಇವಳ್ದೊಂದು.
ಲೋ, ಅವನ್ಗೊಂದು ಫೋನ್ ಮಾಡು.
ಲವ್ ಇರ.
ಅವನ ಅಕ್ಕನ್ ತುಂಬ್ತಾ ಇರು ಯಾವಾಗ್ಲೂ. ನೆಕ್ಸ್ಟ್ ಅವರ್ ಒಂದು ವಿಕೆಟು 20 ಆಡ ಕೇಳು.
ನೆಕ್ಸ್ಟ್ ಓವರು 1 ವಿಕೆಟು
ಅಮೌಂಟು?
20,000 ಲಾಕ್ ಮಾಡು.
ಓಕೆ.
ನಕ್ಕನ್ ಸೂಪರ್ ಮಗ.
ನಾನು ಹೇಳಿಲ್ವಾ ನೋಡೋಣ ಮಚ್ಚ. ನೆಕ್ಸ್ಟ್ ಮ್ಯಾಚ್ ಮಾಡು 50,000.
ಬೇಡ ಮಗ, ಸುಮ್ಮನೆ ರಿಸ್ಕು. 1:4 ಇರೋದ್ ಮಗ ರೇಷಿಯೋ. ಸೋತ್ರೆ 2 ಲಕ್ಷ ಎಲ್ಲಿಂದ ತರ್ತೀಯ?
ಲೋ, ಗೆದ್ರೆ 1-2 ಡಬ್ಬಲ್ ಆಗಲ್ವಾ? ಆಮೇಲೆ ಕೂತಲ್ಲೇ ಪಟ್ಪಟ ಪಟ್ಪಟ ಅಂತ ಎಣಿಸ್ತಾ ಇರ್ಬೋದು ಗೊತ್ತಾ?
ಬೇಡ ಕಣ ರಿಸ್ಕು.
ಇಂಡಿಯಾ ಮ್ಯಾಚ್ ಆಡ್ಸೋ 50,000.
ಓಕೆ.
ಛೇ
ಸಿ ಥೂ.
ಛೇ, ಥೂ, ನಮ್ಮನ್ ಹೇಳ್ದೆ ತಾನೇ ಬೇಡ ಅಂತ. 2 ಲಕ್ಷ ಎಲ್ಲಿಂದ ತರೋದು? ಮೊದ್ಲೇ ಕಿತ್ತೋದ್ ನನ್ ಮಕ್ಳವ್ರು ಎದೆ ಮೇಲೆ ಬಂದ್ ಕುತ್ಕೋತಾರೆ. ಮುಂಚೆ ಹೆಂಗೋ ಸಣ್ಣ ಪುಟ್ಟ ನಾಟಕ ಮಾಡ್ಕೊಂಡು ಆರಾಮಾಗಿದ್ವಿ ಮಗ ನಾವು. ಇವ್ ನಮ್ಮ ಇವನ್ ಜೊತೆ ಸೇರ್ ತಿರ್ಪೆ ಎತ್ತೋ ಪರಿಸ್ಥಿತಿ ಬಂತ್ ನೋಡಿ ಇವಾಗ.
ಲೋ ಮಚ್ಚ, ಅವನಮ್ಮನ ಅದೇ ಗೆದ್ದಾಗ ಪ್ರೆಡಿಕ್ಷನ್ ಕಿಂಗು ಅದು ಇದು ಅಂತ ಎಲ್ಲ ಹೇಳ್ತಿದ್ದೆ. ಈಗ ಅಮ್ಮನ್ನ
ಹೂ ಕಣ ಅಂತೀನಿ,
ಏಯ್ ಬಿಡ.
ಲೋ ಲೋ ಈಗ ಆಗತ್.
ತಂದಿಟ್ಟಿದ್ಯಲ್ಲಪ್ಪ ಬುಡಕೆ ನೀನು. ಇಷ್ಟಿನ ನಮ್ಮನ್ ಕೇಳ ಆಡ್ತಿದ್ದೆ ನೀನು, ನಿನಗ್ ನೀನೇ ಡಿಸಿಷನ್ ತೊಂತಿದ್ದೆ.
ಲೋ, ತಿಕ್ಕ ಎಲ್ಲ ಮಾತಾಡ್ತಿದ್ಯಾ? ಕೈ ತೋರ್ಸ್ಕೊಂಡು ಮಾತಾಡ್ಬೇಡ.
ಮಾತಾಡ್ತೀನಿ ಕಣ, ಏನೋ ಕಿತ್ಕೋತೆ ಶಟ ನೀನು.
ಲೋ ತೆಗಿಯೋ.
ಏಯ್ ಪವನ ಬಿಡ.
ಮಾತಾಡ್ತೀನಿ ಏನ್ ಹೇಳು.
ಶ್ರೀಧರ ಹೊರಡೋ ನೀನು.
ಲೋ, ನಾನೇನು ಹೇಳ್ದ
ಏಯ್ ಹೇಳ್ತಾ ಇನ್ ಹೋಗೋ.
2 ಲಕ್ಷ ಕೊಡ್ತೀಯ ನೀನ್ ನನ್ಗೆ?
ಲೋ ಲೋ, ಹಿಂಗಾಗುತ್ತೆ ಅಂತ ನಂಗೆ ಗೊತ್ತಿತ್ತಾ?
ಏಯ್ ಪವನ ಸುಮ್ನಿರೋ. ಏಯ್ ಬಿಡ್ರ, ಹೊರಡ ನೀನು.
2 ಲಕ್ಷ,
ಏಯ್ ಬಿಡ ಪವನ.
ನೀನೇನೋ ನೀನು ಅವನ ಮಾತೆ ಕೇಳ್ತೀಯಲ್ಲೇ.
ಲವ್ ಹೋಗ.
2 ಲಕ್ಷ ಮಗ, ಕಮ್ಮಿ ಅಮೌಂಟ್ ಏನೋ?
ಬಿಡ ಓಲಿ.
ಬೇಡ ಬೇಡ ಅಂತ ಬಡ್ಕಂಡೆ ಬೋಳಿ ಮಗಂಗೆ.
ಲವ್ ಎರಡು ಟ್ರ್ಯಾಕ್ಸ್ ಇದೆ, ಎಲ್ಲ ಸರಿ ಹೋಗುತ್ತೆ.
ಏ, ನಿಂದಿದೇ ಆಗೋಯ್ತು. ಹಲೋ,
ಯಾಕೋ ಬೇಕು ನಿಂಗೆ ಅಷ್ಟೊಂದು ದುಡ್ಡು? ಅದು 50,000.
ಯಾಕಾದ್ರೂ ಆಗಿರ್ಲಿ, ಆಗುತ್ತೋ ಆಗಲ್ವಾ ಹೇಳು.
ಅಲ್ಲ ಕಣೋ, ನೀನ್ ಕೇಳೋದ್ ನೋಡಿದ್ರೆ 50 100 ಕೇಳ್ದಂಗಿದೆ. ನಾನ್ 50,000 ಉಳಿಸ್ಬೇಕು ಅಂದ್ರೆ 5-6 ತಿಂಗಳು ಕಷ್ಟಪಡ್ಬೇಕು ಗೊತ್ತಾ? ನೀನ್ ಬರೀ 2,000 3,000 ಅಂತ ಕೇಳ್ತಾ ಹೋದ್ರೆ ನೀನ್ ದುಡಿಯೋದ್ ಯಾವಾಗ? ನೀನ್ ಒಂದ್ ದಿನದಲ್ಲಿ ಖರ್ಚು ಮಾಡೋದ್ನ ನಾನ್ ಇಡೀ ತಿಂಗ್ಳು ಖರ್ಚು ಮಾಡ್ತೀನಿ.
ಒಂದು ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತೀನಿ, ಕೊಡ್ತೀಯೋ ಕೊಡಲ್ವಾ ಹೇಳು.
ಅಲ್ಲ ಕಣೋ, ನಿಂಗೆ ಈಗಾಗ್ಲೇ ಕೊಟ್ಟಿರೋದ್ನ ಲೆಕ್ಕ ಹಾಕಿದ್ರೇನೆ 50,000 ಆಗೋಗುತ್ತೆ ಗೊತ್ತಾ? ನೀನ್ ಯಾವಾಗ್ಲೂ ಖರ್ಚೆ ಮಾಡ್ತಿದ್ರೆ ಉಳಿತಾಯ ಮಾಡೋದ್ ಯಾವಾಗ? ಫ್ರೆಂಡ್ಸು ಎಣ್ಣೆ ಅಂತ ದುಡ್ಡು ಹಾಳ್ ಮಾಡೋದೇ ಆಗೋಯ್ತು.
ಸರಿ ಆಯ್ತು, ತಲೆ ಬೇಡ, ನೀನು ಇಡು ಫೋನು.
ಅಣ್ಣ ಇಲ್ಲ ಅಣ್ಣ, ಒಂದು 2-3 ದಿನ ಕೊಟ್ಬಿಡ್ತೀವಣ್ಣ, ಕ್ಲಿಯರ್ ಮಾಡ್ತೀವಿ.
ನೀವು ಗೆದ್ದಾಗ ಅರ್ಧ ದಿನನೂ ಕಾಯ್ದೆ ವಸೂಲಿ ಮಾಡ್ತಿದ್ರೆ ಆಡ್ಬೇಕಾದ್ರೆ ಇವೆಲ್ಲ ತಲೆಗೆ ಬರಲ್ವಾ?
ಮಾಡ್ತೀವಿ, ಒಂದೆರಡು ದಿನದಲ್ಲಿ ಅರೇಂಜ್ ಮಾಡಿಕೊಡ್ತೀವಣ್ಣ.
ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಇದೆ ನಿಮ್ಗೆ, ಹೇಳ್ಬೇಕಾಗಿಲ್ಲ, ಗೊತ್ತಲ್ಲ ನನ್ನ ಬಗ್ಗೆ.
ಇಲ್ಲಣ್ಣ, ಖಂಡಿತ ಕೊಡ್ತೀವಿ. ಲೋ, ನಮ್ಮನ್ ದುಡ್ಡು ದುಡ್ಡು ಒಂದು ರೋದ್ನೇ ಇಡ್ತಾ ಇದ್ದಾನ ಅವನು.
ನಾನು ಟ್ರೈ ಮಾಡ್ತಿದ್ದೀನಿ ಮಗ, ಎಲ್ಲೂ ಸಿಗ್ತಿಲ್ಲ.
ಲೋ, ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ದಾನ ಅವನು.
ಮಚ್ಚ,
ಏನೋ
ಇದಕ್ಕೆಲ್ಲ ಒಂದು ಒಳ್ಳೆ ಪ್ಲಾನ್ ಐತೆ. ಈ ಡೀಲ್ ಏನಾದರೂ ಆಯ್ತು ಅಂದ್ರೆ 3 ಜನ ಸೆಟ್ಲು. ಆಮೇಲೆ ಯಾವ್ದಾದ್ರು ಒಂದು ಒಳ್ಳೆ ಬಿಸ್ನೆಸ್ ಹಾಕೊಂಡು ಕೂತಲ್ಲೇ ದುಡ್ಡು ಎನಿಸ್ಬೋದು.
ಏನೋ ಅದು ಅಂತ ಡೀಲು?
ಏನೋ ಮಗ, ನಮ್ಮ ಬಾಸು ಈ ರೇಂಜಿಗೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಆಪೋಸಿಟ್ ಕ್ಯಾಂಡಿಡೇಟ್ ಅಂತ ತಮಾಷೆ ಅನ್ಕೊಂಡಿದ್ಯಾ? ನಂಗೆ ಯಾಕೋ ಡೌಟು, ನಮ್ಮ ಬಾಸ್ ಈ ಸಲಿನೂ ಮುಡಿ ಕೊಡ್ತಾರೋ ಇಲ್ವೋ ಅಂತ ಅನ್ಬಿಟ್ಟು.
ಈ ಸಲ ಶೂರ್ ಶಾಟ್ ಹೊಡೆದೇ ಹೊಡಿತಾರೆ.
ಹೆಂಗಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದೆಯಾ?
ಈ ಸಲ ನಮ್ಮ ಬಾಸ್ ಮಾಡಿರೋ ಪ್ಲಾನ್ಗೆ ಎಂಥವನಾದ್ರೇನು ನೆಲ ಕಚ್ಚಲೇಬೇಕು.
ಏನಂತ ಪ್ಲಾನು?
ಈ ಸತಿ ಕೇರಳದಿಂದ ಆಮೆ ತರಿಸ್ತಾ ಇದ್ದಾರೆ.
ಏನ್ ಪ್ರಯೋಜನ?
ಇದು ಅಂತ ಇಂಥ ಆಮೆ ಅಲ್ಲ. ಈ ಎಲ್ಲ ಆಮೆಗಳಿಗೆ 5 ಬೆರಳಿದ್ರೆ ಇದಕ್ಕೆ 6 ಬೆರಳಿರತ್ತೆ. ಆಪೋಸಿಟ್ ಕ್ಯಾಂಡಿಡೇಟ್ ಎಂಥವನೇ ಆಗಿರ್ಲಿ, ಅವನ್ ಮನೆ ಹತ್ರ ಮಾಟ ಮಂತ್ರ ಮಾಡಿಟ್ರೆ 10 ದಿವಸದಲ್ಲಿ ಗೊಟಕ್ಕಂತಾನೆ. ಮಾರ್ಕೆಟ್ ಅಲ್ಲಿ ಇದ್ರ ವ್ಯಾಲ್ಯೂ ಎಷ್ಟು ಗೊತ್ತಾ?
ಎಷ್ಟು?
50ರಿಂದ 60 ಲಕ್ಷ.
ಆಪರೇಷನ್ ಕೂರ್ಮಾ.
ಅಣ್ಣ, PA ಏನೋ ತಂದ್ಕೊಟ್ಟವ್ರ ನೋಡಿ ಅಣ್ಣ.
ಇದೇನ್ ನೀನೇ ಓದೋ.
ಮೊದಲನೇದಾಗಿ ತಮ್ಮೆಲ್ಲರಿಗೂ ಆದರದ ಸ್ವಾಗತಗಳು.
ಏಯ್, ಏನದ ಆಧಾರ? ಏನದ ಏನದ ಕೊಡಿಲ್ಲಿ. ನಾನು ನಿಮ್ಮ ಮನೆ ಮಗನಾದ ಸಲ್ವರಾಜ್ ಕೇಳಿಕೊಳ್ಳೋದು ಏನು ಅಂದರೆ, ಲೋ ಥೂ, ಏನೋ ಕೋಳಿ ಪಿಳಿ ಅನ್ಕೊಂಡು ಡಬ್ಬಲ್ ಡಿಗ್ರಿ ಮಾಡಿರೋನ PA ಮಾಡಿಕೊಂಡ್ರೆ ಇದೇ ಗೋಳು. ಮೂರ್ ಮನೇಲಿ ಒಂದು ಸ್ಟಾಪ್ ಬರ್ದ್ಕೊಟ್ಟು ನೋಡು, ಚಿಕ್ಕದಾಗಿ ನೀಟಾಗಿ ಬರ್ಕೊಂಬರ ಕೇಳ. ಕೊಡ ಅವ್ನಿಗೆ ಎತ್ಕೊಂಡೋಗಿ ಲೈ.
அண்ணா, ஏரியா பசங்க வந்திருக்காங்க, உங்ககிட்ட பேசணுமா டோர்னமெண்ட் பற்றி.
ಎನ್ನಾವ? ಏ ಅದೇನ್ ನೋಡ.
ನೋಡ್ತೀನಣ್ಣ. ಏಯ್, ಯಾರೋ ಅದು? ಬನ್ರ ಇಲ್ಲೇ.
ನಮಸ್ಕಾರ ಅಣ್ಣ.
ಇದೆಲ್ಲ ಯಾಕೆ ಬೇಕು ಟೂರ್ನಮೆಂಟ್ ಎಲ್ಲ? ನೀವೇ ಕ್ರಿಕೆಟ್ ಆಡ್ಕೊಳ್ರು.
ಅದು ಹುಡುಗರೆಲ್ಲ ಒತ್ತಾಯ ಮಾಡ್ತಿದ್ರಣ್ಣ, ಅದಕ್ಕೆ.
ಅಣ್ಣ, ಏರಿಯಾ ಹುಡುಗ್ರಣ್ಣ, ಕಮ್ಮಿ ಅಂದ್ರೆ 400-500 ಓಟಿದ್ಯಣ್ಣ. ಸ್ವಲ್ಪ ಅದೇನಂತ ನೋಡಿ ಏನಾದರೂ ಮಾಡ್ಕೊಡಿ ಅಣ್ಣ.
ಏನಪ್ಪ?
ಹ್ಞೂ ಅಣ್ಣ, ಮಾಡಿಸ್ತೀನಿ.
ಚೆನ್ನಾಗಾಡಿ, ಇನ್ನೂ 4 ಟೀಮ್ ಹಾಕೊಳ್ಳಿ. ಏನೇ ಪ್ರಾಬ್ಲಮ್ ಆದ್ರೂ ಏನೇ ಬೇಕು ಅಂದ್ರೂ ಸಂಕೋಚ ಇಲ್ದಿರ ಬಂದು ಕೇಳಿ.
ಹ್ಞೂ ಅಣ್ಣ, ಬರ್ತೀನಿ.
ಸರಿ.
ಸರಿ, ಹೊರಡ್ರು.
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.